ತಾಲೂಕಿನ ಮುದ್ರ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ತಮ್ಮನ್ನೆಲ್ಲರನ್ನು ಸ್ವಾಗತವನ್ನು ಕೋರ್ತಾ, ದಿನಾಂಕ 3 ಅಲ್ಲ, ದಿನಾಂಕ 3/12/2025ರಂದು ಈ ತಾಲೂಕಿನ ಮಾಜಿ ಶಾಸಕರು ದೊಡ್ಡಗೌಡ ಪಾಟೀಲ್ ಅವರು ಇವತ್ತು ರೈತ ಪರ, ರೈತರಿಗೆ ಏನು ಮೆಕ್ಕೆಜೋಳ ಬೆಂಬಲ ಬೆಲೆ ಕೊಡಬೇಕು ಅಂತ ಹೇಳಿ ಒಂದು ತಾಲೂಕಿನ ಇಡೀ ನಮ್ಮ ಉಭಯ ತಾಲೂಕು ಹುನಗುಂದ ಆಗಿರ್ಬೋದು, ಇಳಕಲ್ ತಾಲೂಕಿನ ಒಂದು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನ, ಮುಖಂಡರನ್ನ ಕರ್ಕೊಂಡು ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದು ನಗರದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯನ್ನ ಮಾಡಿ SR ಕಂಟಿಯವರ ವೃತ್ತದಲ್ಲಿ ಅವರು ಕೆಲವಷ್ಟು ಮಾಧ್ಯಮವನ್ನು ಉದ್ದೇಶಿಸಿ, ಜನರನ್ನು ಉದ್ದೇಶಿಸಿ ಕೆಲವಷ್ಟು ಹೇಳಿಕೆಗಳನ್ನು ಹೇಳಿದರು. ಮೊಟ್ಟ ಮೊದಲೇದ್ದು ನಾನು ಮುದ್ರಾ ಮಾಧ್ಯಮದವರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಇವತ್ತು ನಾವು ಜನಪ್ರತಿನಿಧಿಗಳನ್ಸ್ಕೊಂಡಂಥವ್ರು, ಜನರ ಮಧ್ಯ ಗುರುತಿಸಿಕೊಂಡಂಥವ್ರು, ಸಹಜವಾಗಿ ನಾವು ಆರೋಪ ಮಾಡ್ತೀವಿ. ಪರ ವಿರೋಧ ಇರೋದು, ಆಡಳಿತ ಪಕ್ಷದ ಪರ ಇರುತ್ತೆ, ವಿರೋಧ ಪಕ್ಷದವರು ವಿರೋಧ ಮಾತಾಡ್ತಾರೆ. ಆದ್ರೆ ಇಲ್ಲಿ ಪತ್ರಿಕೆ ಮಾಧ್ಯಮದ ಒಂದು ಈ ನಿಮ್ಮ ಪ್ರಕಟಣೆಗಳನ್ನ ನೋಡಿದ್ರೆ ಏನೋ ನೇರವಾಗಿ ನಾನು ಆರೋಪಣೆ ಮಾಡಿಬಿಟ್ಟಿನಿ ಅನ್ನೋ ಹಾಗೆ ನೀವು ಇಲ್ಲಿ ಬಿಸ್ತರಿಸಿ. ಶಾಸಕ ಅವರು ಆರೋಪ ಮಾಡೋದು ಬೇರೆ, ಆರೋಪ ಆರೋಪಣೆ, ಯಾವತ್ತೂ ಆರೋಪಕ್ಕೆ ಏನು ಸಾಕ್ಷಿ ಆಧಾರ ತಂದು ಹೇಳುವಂಥದ್ದು ಅವಶ್ಯಕತೆ ಇರೋದಿಲ್ಲ. ಆರೋಪಗಳು ಮಾಡೋದು ಸಹಜ. ನೀನು ಕರ್ರಗದಿ, ಬೆಳ್ಳಗದಿ, ಉದ್ದದಿ, ಇವೆಲ್ಲ ಸಹಜ ಆರೋಪಗಳು. ಆದ್ರೆ ಆರೋಪವನ್ನ ನೀವು ಬರೆಯುವಂತ ರೀತಿ ಏನಾಗಿದೆ ಅಂದ್ರೆ, ಇಲ್ಲಿ ಏನ್ ಮಾಡೇ ಬಿಟ್ಟಿದ್ದಾರೆ ತಪ್ಪು ಅನ್ನುವ ಹಾಗೆ ಇಲ್ಲಿ ಕೆಲವಷ್ಟು ಪತ್ರಿಕೆ, ನಾನು ಹೆಸರು ಹೇಳಕ್ ಹೋಗೋದಿಲ್ಲ, ಯಾರು ಅಂತ ನನಗೆ ಗೊತ್ತಿದೆ, ಈ ರೀತಿ ಒಂದು ಪ್ರಸಾರವನ್ನು ಮಾಡುವಂಥದ್ದು ನನ್ನ ವೈಯಕ್ತಿಕ ವಿಚಾರದಲ್ಲಿ. ಯಾರ ಮೇಲಾದ್ರೂ ನೀವು ಆರೋಪ ಹೊರಿಸುವಂಥದ್ದು ಆಗ್ಬಾರ್ದು. ವಿರೋಧ ಪಕ್ಷದವ್ರು ಆರೋಪ ಮಾಡ್ತಾರೆ. ಇವತ್ತು ನಾವು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಈ ಸಮಾನವಾಗಿ ನೋಡುವಂತ ಒಂದು ಪ್ರಸ್ತುತ ಕಾಲದಲ್ಲಿ ನಾವು ಎಲ್ಲರಿಗೂ ಗೌರವವನ್ನು ಕೊಡಬೇಕು. ಏನು ಅವ್ರು ನಿಜ ಸಂಗತಿಯನ್ನ ಹೇಳ್ತಾರಷ್ಟೇ ಮುದ್ರಣೆ ಆಗಬೇಕು, ಇಲ್ಲ ನಿಮ್ಮ ಶಬ್ದಗಳನ್ನು ಸೇರಿಸಿ ಆರೋಪ ಹೊತ್ತೇ ಬಿಟ್ರ ಶಾಸಕರು ಅನ್ನೋ ಥರ ಇದರಲ್ಲಿ ಮಾಡಿದ್ದನ್ನು ನಾನು ಕೆಲವು ಶಬ್ದಗಳನ್ನು ನಾನು ಹೇಳ್ಬೋದು. ಆ ರೀತಿ ಆಗ್ಬಾರ್ದು. ತಮ್ಮ ಒಂದು ಬರವಣಿಗೆ ಹೇಗಿರ್ಬೇಕು, ಅವ್ರು ಹೇಳಿದ್ರು ಅಂತ ಇರ್ಬೇಕು. ನಾನು ಹೇಳ್ತೀನಿ, ಈಗ ನಾನು ಹೇಳಿದೆ ಅಂತ ಬರೀ, ನೀವೇ ಅದರಲ್ಲಿ ಪತ್ರಿಕೆಯಲ್ಲಿ ಹೌದು ಇಷ್ಟು ಭ್ರಷ್ಟಾಚಾರ ಮಾಡಿದ್ರು, ಅದಕ್ಕಾಗಿ ಇವರು ಪ್ರತಿಭಟನೆ ಮಾಡಿಬಿಟ್ರು ಅಂತ ಅನ್ನೋದು ಎಲ್ಲಿದೆ? ನಿಮ್ಮ ಹತ್ರ ಏನಾದ್ರು ರುಜು ಇದೆಯಾ? ದಾಖಲೆಗಳಿದಾವ? ಅಥವಾ ನನ್ನ ಮೇಲೆ ಆರೋಪ ಹೊತ್ತಿ ಎಲ್ಲರೂ FIR ಆಗಿದ್ದಿದಾವ? ಅಥವಾ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದಾರ? ಅದು ಎಲ್ಲರೂ ಒಂದು ಕಾನೂನಾತ್ಮಕವಾಗಿ ನನ್ನ ಮೇಲೆ ಆರೋಪ ಹೊತ್ತಿರ್ಬೇಕಲ್ಲ. ನಾನು ಆರೋಪ ಹೊತ್ತಾಗ ನಾನು ಆರೋಪಿ ಆಗ್ತೀನಿ. ಆರೋಪನವರು ನನ್ನ ಆರೋಪಿ ಅಂತ ಹೊರಿಸುವಂಥದ್ದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ ಮಾಧ್ಯಮದವರಿಗೆ ಒಂದು ಪ್ರಶ್ನೆ. ಆಮೇಲೆ ಇವರು ಹೋರಾಟವನ್ನು ಕೈಗೊಂಡ್ರು. ಬಹುತೇಕ ಪಾಪ ದೊಡ್ಡನಗೌಡನಿಗೆ ಈಗ ಎಚ್ಚರ ಆಗೈತಿ. ಯಾಕಂದ್ರೆ ಯಾಕೆ ಎಚ್ಚರ ಆಗೈತಿ ಅನ್ನೋದನ್ನು ಹೇಳ್ತೀನಿ. ಅವನಿಗೆ ಇಷ್ಟು ದಿವಸ ಹಾಲಿ ವಸ್ತಿ ಮುದುಗಲ್ಲು ಲೆಕ್ಯಾಳು ಎರಡೂವರೆ ವರ್ಷ ಆಯ್ತು ಸರ್ಕಾರ ಬಂದು ನಮ್ದು 23ಕ್ಕೆ. ಇವತ್ತಿಗೂ ಜನರು, ಈ ಕ್ಷೇತ್ರದ ಜನರು ಇವತ್ತು ಅವರ ಒಂದು ನಿರ್ಣಯವನ್ನು 2023 ಸಾರ್ವತ್ರಿಕ ಏನು ವಿಧಾನಸಭೆ ಚುನಾವಣೆಯಲ್ಲಿ ಇವತ್ತು ಮತದಾರರು, ಈ ತಾಲೂಕಿನ ಮತದಾರರು ಏನ್ ನಿರ್ಣಯ ಮಾಡಬೇಕು, ಯಾವ ಪಕ್ಷ ಆಡಳಿತ ಬರಬೇಕು, ಯಾರು ಬರ್ಬೇಕು ಅನ್ನೋದು ಸ್ಪಷ್ಟವಾದ ಸಂದೇಶವನ್ನು ಕೊಟ್ಟಿಲ್ಲ. ಕೊಟ್ಟ ಮೇಲೇನು ಅಲ್ಲಿ ಕೆಲವಷ್ಟು ಜನ ನಾಯಕರು ಮಾತಾಡಿದ್ರು. ಅವನೊಬ್ಬ ವೀರೇಶ್ ಉಂಡೋಡಿ, ಅವನ ಗತಿ ಇಲ್ಲ, ಯಾವ ಪಕ್ಷದಾಗದೇನೇ ಗೊತ್ತಿಲ್ಲ ಅವನಿಗೆ, ಅವ ಯಾವ ಪಕ್ಷದಾಗದೇನೋ ಗೊತ್ತಿಲ್ಲ. ನೀನೇನೋ ಬಂದ ಅಲ್ಲಿ ಸಡನ್ ಆಗಿ ಏನೋ ಯಾರೋ ಒತ್ತಾಯ ಮಾಡಿ ಕರೆದ, ಇವ್ರ ಜೊತೆ ಕೂಡ ಇದ್ದಿಲ್ಲ ಅವ. ಮತ್ ದೊಡ್ಡ ಗೌಡ್ರಿಗೆ ಈಗ ಯಾಕೆ ಹೆಸರಾಗೈತೆ ಅನ್ನೋದನ್ನ ಹೇಳ್ಬಿಟ್ಟು ಮುಂದುವರಿತೀನಿ ನಾನು. ಯಾಕೆ ಹೆಸರಾಗೈತೆ ಅಂದ್ರೆ ಅವರ ಪಕ್ಷದವರೇ ಕೆಲವಷ್ಟು ನಾಯಕರು ಅವ್ರ ಜೊತೆಗೆ ಇದಾರ ಅನ್ನೋದನ್ನ ಅವ್ರ ಮನಸ್ಸು ಆತ್ಮಸಾಕ್ಷಿಯನ್ನು ಮುಟ್ಕೊಂಡು ಹೇಳ್ಬೇಕು. ಅವ್ರ ಪಕ್ಷದವ್ರು ಎಷ್ಟು ಜನ ಅದಾರ ಅವ್ರ ಜೊತೆಗೆ. ಈ ಬೇರೆ ಬೇರೆ ಒಂದು ಬದಲಾವಣೆಯಲ್ಲಿ ಇಲ್ಲಿ ಕಾಲದಲ್ಲಿ ಇವತ್ತು ಸಹಜವಾಗಿ ಯಾರ್ಯಾರು ನಾನೇ ಮೇಲೆ ಆಗ್ಬೇಕು, ನಾನು ಪಕ್ಷದಲ್ಲಿ ಮೇಲೆ ಆಗ್ಬೇಕು, ಆ ಪಕ್ಷದಲ್ಲಿ ಮೇಲೆ ಆಗ್ಬೇಕು ಅನ್ನೋ ಒಂದು ನಾಯಕರಿಗೂ ಇವತ್ತು ಹೊರಹೊಮ್ತಾ ಇದ್ದಾರೆ. ಮೊನ್ನೆ ಉದಾಹರಣೆಗೆ ಇಲ್ಲಿ ಒಬ್ಬ ನಾಯಕ ಬಂದಿದ್ದ, ಅವನ ಹೆಸರು ಹೇಳೋದಿಲ್ಲ. ಒಬ್ಬ ನಾಯಕ ಬಂದಿದ್ದ ಇಲ್ಲಿ ಇಳಕಲ್ಲಿಗೆ, ಯಾವುದೋ ನಮ್ಮ ಜೈನ ಮುನಿಗಳನ್ನ ದರ್ಶನ ಮಾಡೋದಕ್ಕೆ. ಅದು ಯಾರು ಕರ್ಕೊಂಡ್ಬಂದ್ರೋ ಬಿಟ್ಟರೋ ನನಗೆ ಗೊತ್ತಿಲ್ಲ. ಇವರೆಲ್ಲ ಬರ್ತಾ ಇರ್ತಾರೆ ಸ್ವಲ್ಪ, ಯಾಕಂದ್ರೆ ಇಲ್ಲಿ ನನ್ನ ಮತಕ್ಷೇತ್ರದ ಮೇಲೆ ಬಹಳ ಪ್ರೀತಿ ಅವ್ರಿಗೆಲ್ಲ. ಯಾಕಂದ್ರೆ ನೇರವಾಗಿ ಮಾತಾಡುವಂತ ಒಬ್ಬವನಲ್ಲಿ ರಾಜ್ಯದಾಗ ದಮ್ಮು ತಾಕತ್ ಹಚ್ಚವ್ ನಾ ಒಬ್ಬನ. ಆ ದಮ್ಮು ತಾಕತ್ ಹಚ್ಚಕ್ಕಾಗಲ್ಲ ಅಂದ್ರೆ ಇಲ್ಲಿ ನನ್ನ ಕ್ಷೇತ್ರದ ಬಂದು ಕಡ್ಡಿ ಆಡ್ಸೋ ಕೆಲಸ ನಡೆಸ್ತಾರೆ. ಮತ್ತು ನಮ್ಮವ್ರ ಹತ್ರ ಹಚ್ಚಾರ ಒಂದಿಷ್ಟು ಮಂದಿ ಹತ್ರ ಕಡ್ಡಿ ಆಡ್ಸೋದು ನನಗ. ನಮ್ಮವ್ರ ಹತ್ರ ನಮ್ಮ ಪಕ್ಷದಾಗ ಇರೋರ್ಗೆ ಕಡ್ಡಿ ಹಚ್ಚಾರ. ಬೇಕಾದ ಹಚ್ಕೊಳ್ಳಿ ಅವ್ರ ಕಡ್ಡಿ, ಅದನ್ನ ಎದುರ್ಸಕ್ ನಾನು ಶಕ್ತಿ ಅಂತದೀನಿ. ಆ ತಾಕತ್ತು ದಮ್ಮು ದೇವ್ರು ಕೊಟ್ಟಾನ, ನಾನು ಎದುರಿಸ್ತೀನಿ. ಆದ್ರೆ ಅಲ್ಲಿ ಹೋದಂತ ನಾಯಕರು ಯಾರ ಮನೆಗೆ ಹೋಗಿದ್ರು, ಅವ್ರ ನಾಯಕರು ಹೆಸರು ಹಾಕೋಗಿಲ್ಲ, ಯಾರ ಮನೆಗೆ ಹೋಗಿದ್ರು ನೀವು ನೋಡಿರಿ, ಮಾಧ್ಯಮದಲ್ಲಿ ಬಂದವು, ದೃಶ್ಯ ಮಾಧ್ಯಮದಲ್ಲಿ ಬಂದವು, ಕೆಲವಷ್ಟು ಪತ್ರಿಕೆದಲ್ಲಿ ಬಂದವು. ಯಾರ್ಯಾರು ಹೋಗಿದ್ರಲ್ಲಿ? ಭಾರತೀಯ ಜನತಾ ಪಕ್ಷದ so called leaders were present there. ಯಾರು ಕೂತಾರಲ್ಲಿ? ಮಹಾನಾಯಕ ಅಂತ ಬಂದಿದ್ದಾನೆ ಇಲ್ಲಿ ಒಬ್ಬ, ಅವೇನ ನಾನಾ ಸ್ವಯಂ ಘೋಷಿತ ನಾಯಕ, ಅವನು ಯಾರು ನಾಯಕತ್ವ ಒಪ್ಪಿಲ್ಲ ಈ ಜನ, ಅವ್ರ ಪಕ್ಷದವರು ಒಪ್ಪಿಲ್ಲ, ಅವ್ರು ಹೊರಗೆ ಹಾಕ್ಯಾರ. ಅವನ ಜೊತೆಗೆ ಇಲ್ಲಿ ಯಾರು ಹೋಗಿದ್ದು ಕೂತಿದ್ರು? ಸೋಕಾಲ್ಡ್ ಇಲ್ಲಿ ಮಗಳು ಕುಂದ್ರು ಅಂತವ್ರು, ಈ ದೊಡ್ಡನ ಜೊತೆ ಮಗಳು ಕುಂದೋರು ಅಂತವ್ರು, ದೊಡ್ಡನ ಜೊತೆ ಮಗಳು ಕುಂದೋರು ಅಂತವ್ರು ಅಲ್ಲಿದ್ರು. ಅಂದ್ರೆ ಇವನ್ ನೆಲೆ ಉಳಿದಿಲ್ಲ, ಇವನ ಅಸ್ತಿತ್ವನೇ ಈ ತಾಲೂಕ್ನಾಗ ಉಳಿದಿಲ್ಲ ಸತ್ಯವಾಗ್ಲಿಲ್ಲ. ಯಾಕಂದ್ರೆ ಯಾರು ಜನರನ್ನ ಭೇಟಿ ಆಗೋದಿಲ್ಲ, ಯಾರು ಜನರನ್ನ ಸಂಪರ್ಕಕ್ಕೆ ಇಲ್ಲ ಇವರು. 7 ದಿವಸ ಏನ್ ಲೂಟಿ ಮಾಡ್ಬೇಕಾಗಿತ್ತು 18ರಿಂದ 23ರವರೆಗೂ ಮತ್ತು 8ರಿಂದ 13ರವರೆಗೂ. ಎಷ್ಟು ಲೂಟಿ ಮಾಡ್ಬೇಕು ಈ ಕ್ಷೇತ್ರದಾಗ? ನಾ 2004ರಿಂದ 8ರವರೆಗೂ, 8ರಿಂದ 13ರವರೆಗೂ, ಮತ್ತ 18ರಿಂದ 23ರವರೆಗೂ ಈ ತಾಲೂಕಿನ ಏನೇನ್ ಬಳಿಬೇಕು, ಈ ತಾಲೂಕಿನಾಗ ಏನೇನ್ ಇತ್ತು, ಒಂದು ಉಸುಗಲ್ಲ, ಏನು ಕಸ ಹುಡುಗುದು ಉಳಿಸಿಲ್ಲ ಅವ್ರು, ಎಲ್ಲ ಸ್ವಚ್ಛ ಮಾಡ್ಯಾರ. ಸ್ವಚ್ಛ ಮಾಡಿದವ್ರು ಅವರು. ನಾನು ದಾಖಲೆ ಸಮೇತ ಬಿಡುಗಡೆ ಮಾಡ್ತೀನಿ, ಇವ್ರು ಏನೆಲ್ಲಿ ಕೂತ್ಕೊಂಡು ಎಷ್ಟು ಭ್ರಷ್ಟಾಚಾರ ಮಾಡ್ಯಾರ, ಯಾವ್ಯಾವ ಮರಳುಗಾರಿಕೆಯಲ್ಲಿ ಎಷ್ಟು ದುಡ್ಡು ಹೊಡೆದಾರ, ದಾಖಲೆ ವಿತ್ ಪ್ರೂಫ್. ಅವನು ತಾಕತ್ತು ದಮ್ ಇದ್ರೆ ಇವತ್ತು ಕರಿತೀನಿ ದೊಡ್ಡವನ್ ಗೋಡಂಗ, ದಮ್ ಇದ್ರ ತಾಕತ್ತಿದ್ರ ಒಂದ್ ಆರೋಪ ತಗೊಂಡು ಬರ್ಬೇಕವ. ನಾ ಕರದಲ್ಲಿ ಬರ್ಬೇಕು, ಇವನ್ ಕರದಲ್ಲಿ ನಾ ಹೋಗುದಿಲ್ಲ. ತೊಂಡ್ಯಾಳಕ್ ಬಾ, ಅಲ್ಲಿ ಬಾ, ಇವನ ಆಳ ಇವನಿಗೆ ದಾಖಲೆ ಸಮೇತ ಬಾರೋ. ನಾನಲ್ಲ, ಮಾಧ್ಯಮದವ್ರ ಕರೆದ್ಬಿಟ್ರೆ ಎಲ್ಲಿ ಕರಿತೀರಿ? ಕಂಟಿ ಸರ್ಕಲ್ ಕರಿತಿರೋ, ಬಸವೇಶ್ವರ ಸರ್ಕಲ್ ಕರಿತಿರೋ, ಅಥವಾ ಇನ್ನೆಲ್ಲಿ ಎಲ್ಲ ಸರ್ಕಲ್ ಕರೀಲಿ, ಯಾವ್ದಾರ ಬೀದಿ ಒಳಗೆ ಕೂತ್ಕೊಂಡು ಮಾಡೋಣ. ವೀರಮಣಿ ಕ್ರೀಡಾಂಗಣಕ್ಕೆ ಹೋಗಾರ ಬೇಕಾದ್ರೆ, ದೊಡ್ಡದು ವಿಶಾಲವಾಗೈತಿ. ಯಾರ್ಯಾರ ತಾಕತ್ತು ಏನೈತಿ ನೋಡ್ಬಿಡೋಣ, ದಾಖಲೆ ಸಮೇತ ಬರ್ಲಿ, ನಾನ್ ದಾಖಲೆ ಸಮೇತ ಬರ್ತೀನಿ. ಸುಮ್ಮ ವಿನಾಕಾರಣ ಆರೋಪ ಹೊರಿಸುವಂಥದ್ದು ಅಲ್ಲ, ಆರೋಪ ಹೊರಿಸುವಂಥದ್ದು ಆಗ್ಬಾರ್ದು. ಇವ್ರು ಸೋಕಾಲ್ ನಾಯಕರು ಇವ್ರ ಕೈ ಬಿಟ್ರಂತ ಆಗಲೇ ಅವ್ರು ಆ ನಾಯಕನ ಜೊತೆಗೆ ಸ್ವಯಂ ಘೋಷಿತ ನಾಯಕ, ಪಕ್ಷದಿಂದ ಹೊರಗೆ ಹೋದಂತ ನಾಯಕನ ಜೊತೆ ಗುರ್ಸ್ಕೊಳಕತ್ತಾರ. ಇದು ಷಡ್ಯಂತ್ರ ನಡೆದೈತಿ ಈ ತಾಲೂಕ್ನಾಗ.
ಅದು ನನ್ನ ವಿರುದ್ಧನ ನಾನಾ ಗುಂಪು ಕೂಡ್ಲಿ, ಅವರು ಏನ್ ಕುಡಿದ್ರು ನಾನು ಬಗ್ಗಾಗಿಲ್ಲ, ಅನ್ಸಂಗಿಲ್ಲ. ನನ್ನ ತಾಕತ್ತು ಏನೈತೆ ಅನ್ನೋದು ಎಸ್ ಆರ್ ಕಾಶಪ್ಪನವ್ರ ಆದಿಯಾಗಿ ಇವತ್ತಿನವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಒಬ್ಬ ಪಕ್ಷನಿಷ್ಠ ಕಾರ್ಯಕರ್ತನಾಗಿ ಈ ಪಕ್ಷ ನನಗೆ ಅಧಿಕಾರ ಕೊಟ್ಟಾಗ ನಾನು ಪ್ರಾಮಾಣಿಕ ಸೇವೆ, ಬಡಬಗ್ಗರು, ದೀನದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವ್ರನ್ನ, ಎಲ್ಲ ಜನಾಂಗವ್ರನ್ನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರ್ಬೋದು, ಎಲ್ಲರನ್ನೂ ಒಗ್ಗಟ್ಟು ಕರ್ಕೊಂಡು ಹೋಗುವಂತ ನನ್ನ ಒಂದು ಮನಸ್ಥಿತಿ, ನನ್ನ ಮನೆತನದ ಇದು ಒಂದು ನಿಲುವು. ಇವರಲ್ಲಿ ಏನ್ ನಿಲುವು ಐತಿ? ಇವ್ರು ಬರ್ತಾರಲ್ಲ ಎಲ್ಲರೂ, ಏನ್ ನಿಲುವು ಐತಿ? ಇವತ್ತು ದೊಡ್ಡನಗೋಡಿಗೆ ಭಯ ಚಲೋ ಆಗಿ ಮುಂದೆ ಟಿಕೆಟ್ ಕೊಡ್ತಾರೆ ಇಲ್ಲ ಅನ್ನೋದು ಡೌಟ್ ಐತೆ, ಅದು ಹೇಳ್ತೀನಿ ನಾನು. ಇದು ಸ್ಪಷ್ಟವಾದಂಥದ್ದು. ಟಿಕೆಟ್ ಸಿಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಅವ್ರ ಪಕ್ಷದ ವಿಚಾರ. ಆದ್ರೂ ಅವನಿಗೆ ಡೌಟ್ ಚಲೋ ಆಗೈತಿ, ಅದಕ್ಕೆ ಇದು ಹೋರಾಟ ಮಾಡ್ದ. ಮೆಕ್ಕೆಜೋಳದ್ದು ಮಾತಾಡ್ತಾನೆ ಇವ. ಮೆಕ್ಕೆಜೋಳದಾಗಿ ರೈತರಿಗೋಸ್ಕರ ಅದು ಹೋರಾಟ ಆಗಿಲ್ಲ. ಅದು ಮೆಕ್ಕೆಜೋಳ ರೈತರಿಗೋಸ್ಕರ ಹೋರಾಟ ಅಲ್ಲ, ಬೆಂಬಲ ಬೆಲೆ ಕೊಟ್ಟಿವಲ್ಲ ನಾವು, ಮೊನ್ನೆ ತಾನೇ ಸೂರ್ಯಪಾನಕ್ಕೆ ಕೊಟ್ಟಿವಿ, ಇದರಿಂದ ತೊಗರಿ ಕೊಟ್ಟಿದ್ವಿ. ಇವರು ಇವತ್ತು ರೈತರು ಏನು ಅತಿವೃಷ್ಟಿಯಾಗಿ ಏನು ವರುಣನ ಅಬ್ಬರದಿಂತ್ರ ಅನೇಕ ರೈತರು ಇವತ್ತು ತಮ್ಮ ಬೆಳೆಯನ್ನು ಹಾನಿಯಾಗಿದ್ದಾವೆ, ಅವರಿಗೂ ಕೂಡ ಪರಿಹಾರವನ್ನು ಕೊಟ್ಟಿವಿ 2,000 ರೂಪಾಯಿ ಅಂತೆ. ಇವತ್ತು ಸುಮಾರು 2,600 ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿಗಳು ಮೆಕ್ಕೆಜೋಳದಾಗಿ ರೈತರಿಗೋಸ್ಕರ ಅದು ಹೋರಾಟ ಆಗಿಲ್ಲ. ಅದು ಮೆಕ್ಕೆಜೋಳ ರೈತರಿಗೋಸ್ಕರ ಹೋರಾಟ ಅಲ್ಲ, ಬೆಂಬಲ ಬೆಲೆ ಕೊಟ್ಟಿವಲ್ಲ ನಾವು, ಮೊನ್ನೆ ತಾನೇ ಸೂರ್ಯಪಾನಕ್ಕೆ ಕೊಟ್ಟಿವಿ, ಇದರಿಂದ ತೊಗರಿ ಕೊಟ್ಟಿದ್ವಿ. ಇವರು ಇವತ್ತು ರೈತರು ಏನು ಅತಿವೃಷ್ಟಿಯಾಗಿ ಏನು ವರುಣನ ಅಬ್ಬರದಿಂತ್ರ ಅನೇಕ ರೈತರು ಇವತ್ತು ತಮ್ಮ ಬೆಳೆಯನ್ನು ಹಾನಿಯಾಗಿದ್ದಾವೆ, ಅವರಿಗೂ ಕೂಡ ಪರಿಹಾರವನ್ನು ಕೊಟ್ಟಿವಿ 2,000 ರೂಪಾಯಿ ಅಂತೆ. ಇವತ್ತು ಸುಮಾರು 2,600 ಕೋಟಿ ರೂಪಾಯಿ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ರೈತರಿಗೆ ಪರಿಹಾರವನ್ನು ನೀಡಿದ್ವಿ. ರೈತರ ಪರವಾಗಿರುವಂತ ಸರ್ಕಾರ ನಮ್ಮದು, ಬಡವರ ಪರವಾಗಿರುವಂತ ಸರ್ಕಾರ, ಎಲ್ಲ ಜಾತಿ ಜನಾಂಗದ ಜೊತೆ ಇರುವಂತ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇವತ್ತು 2.5 ವರ್ಷ ಯಶಸ್ವಿಯಾಗಿ ಇವತ್ತು 5 ಗ್ಯಾರಂಟಿಗಳನ್ನು ಕೊಡೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಸುಮಾರು 600 ಕೋಟಿ ಮಹಿಳೆಯರು ಉಚಿತ ಬಸ್ ಪ್ರಯಾಣ ಮಾಡೋ ಶಕ್ತಿ ಯೋಜನೆ ಇವತ್ತು ಯುವಕರಿಗೆ ಯುವ ನಿಧಿಯಲ್ಲಿ ಕೊಟ್ಟಿದ್ದೀವಿ, ಬಡವರಿಗೆ ಅನ್ನ ಭಾಗ್ಯ ಕೊಟ್ಟಿದ್ದೀವಿ, ಮಹಿಳೆಯರಿಗೆ 2,000 ರೂಪಾಯಿ ನೇರವಾಗಿ ಅಕೌಂಟ್ಗೆ ಹೋಗ್ತಾ ಇದೆ, 200 ಯೂನಿಟ್ ಕರೆಂಟ್ ಫ್ರೀ ಇದೆ. ಇವೆಲ್ಲ ಸಹಿಸಕ್ಕಾಗಲ್ಲ. ಇವು ಸಹಿಸಕ್ಕಾಗಲ್ಲ ಗೊತ್ತಿದ್ದ ಮುಚ್ಕೊಂಡು ಕೂತಿದ್ದ, ಯಾವಾಗ ಅವನ್ ಬುಡಕ್ಕ ಬಂತಲ್ಲ ಈಗ ಎಲ್ಲಿ ನನ್ನ ಟಿಕೆಟ್ ಹಾರಿಸ್ತಾರೋ ಅಂತ ಅನ್ನೋ ಒಂದು ಅಂಜಿಕೆಗೆ, ಭಯಕ್ಕ ಇದು ಒಂದು ಹೋರಾಟ ನೆಪ. ಅದು ಯಾರಿಗೆ? ವಿಜಯಾನಂದ ಕಾಶಪ್ಪನವ್ರು ಬೇಕ, ಮತ್ತೊಂದೇನಿಲ್ಲ. ನೋಡ್ರಿ ಅವ್ರ ಆಕ್ಷನ್, ಒಂದು ಮೈಕ್ ನಿಂದ್ರ ಒಂದು, ಕಾಲ್ ನಿಂದ್ರ ಒಂದು, ಸ್ಕೂಲ್ ನಿಂದ್ರ ಒಂದು, ನಾನು ಹೆಂಗ್ ಮಾಡ್ತಾ, ನಾವು ಹಿಂಗ್ ಮಾಡ್ತಾ, ನಾವು ಹಿಂಗ್ ನಾಟಕ ಆಡ್ತಾ. ಸರಿಯಾಗಿ ನಿಂತು ಮಾತ್ರ ಕಲಿ ಫಸ್ಟ್. ಗಟ್ಟಿದ ನಿಂತರು ಆ ದಮ್ ಇರ್ಬೇಕು ಮಾತಿನಲ್ಲಿ. ಸುಮ್ಮನೆ ಹಂಗೆ ಆರಾಮ ಮಾಡದ, ಅಲ್ಲಿ ಮಾಡದ, ಇಲ್ಲಿ ಮಾಡದ, ಒಂದ್ 4 ಕುಣ್ಣಿಗಳನ್ನ ಹಿಡ್ಕೊಂಡ್ ಬಂದಾನ. ಅವು ಕುಣ್ಣಿ ಅವಕ್ಕೆ ಹಂಗೆ ಯಾಕಾದ್ರೆ ಸದ್ಯ ಗೊತ್ತಿದ್ದಿಲ್ಲ. ಅದು ಒಂದು ಯಾವ್ದೋ ಕುಣ್ಣಿ ಮಾತಾಡುತ್ತೆ, ನಾವೇನು ಕುಣ್ಣಿ ಅಲ್ಲ ಪನ್ನೆ ಅಲ್ಲ, ಅದೇನೋ ಆಸೆ ಇಟ್ಕೊಂಡು ಹೋಗೈತೆ ಅಲ್ಲಿ. ಇಲ್ಲಿ ನನ್ನ ಪಕ್ಷದಾಗ ಕರೆದು ಒಂದು ಸ್ಥಾನಮಾನ ಗೌರವ ಕೊಟ್ಟಿದ್ದಿ ಇವ್ರಿಗೆ ಎಲ್ಲರಿಗೂ. ಅಲ್ಲಿ ಹೋಗಿ ಅವು ಇನ್ನೊಂದು ಕಡೆ ಮಾತಾಡ್ಸ್ಯಾರ, ನಮ್ಮದು ಒಂದು ಹುಚ್ಚನಾಯ ಐತೆ ಅದು. ಅದು ನಾ ಗರ್ಕ ನಾ ಘಾಟಕ, ಅದೊಂದು ಹುಚ್ಚಪ್ಯಾಲೆ ಅದು ಅದ ನಾ ಗರ್ಕ ನಾ ಘಾಟಕ. ಅವು ವೀರೇಶ್ ಉಂಡೋಡಿ ಹಳ್ಳನೂ ಇಲ್ಲ ಕೆರಿನೂ ಇಲ್ಲ. ಈಶ್ವರಪ್ಪನ ನಂಬಿ ಈಶ್ವರಪ್ಪನ ಹೊಗಳ್ಕೊಂತ ಹೋದ, ಇವ ದೊಡ್ಡಂಗೂಡ ಕೈ ಬಿಟ್ಟ. ಈಗ ಎಲ್ಲಿದ ನಾವು ಯಾವ ಪಕ್ಷದಾಗ? ಹಾ, ಸುಮ್ಮನೆ ಅಲ್ಲಿ ವೇದಿಕೆ ಸಿಕ್ಕತ್ತಂತ ಬಿಟ್ಟಿ ಭಾಷಣ ಮಾಡೋದು. ಲ್ಯಾಟ್ರಾಗ ಇದ್ನಂತ, ಲ್ಯಾಟ್ರಾಗ ಇದ್ದಿದ್ದ ಜನರಿಗೆ ಕೇಳ, ಲ್ಯಾಟ್ರಾಗ ಇದ್ದಿನೋ ಏನ 30,000 ಓಟು ಬಟನ್ ಒತ್ತ್ಯಾರೋ ಜನರಿಗೆ ಕೇಳು ಸ್ವಲ್ಪ. ವೀರೇಶ್ ಉಂಡೋಡಿ, ನೀನ್ ಏನಾರ ಹಾಕ್ಕಾರ ಅಂತ ಮಾಡಿದ್ದೆ ನಾನು ಈ ತಾಲೂಕ್ನ್ಯಾಗ, ಆದ್ರೆ ನಿನ್ನ ಭವಿಷ್ಯ ಮುಗೀತು ಅದನ್ನೇ ಹೇಳ್ತೀನಿ ನಾನು. ನಿನಗೆ ಪಕ್ಷ ಇಲ್ಲ, ನಾಯಕ ಇಲ್ಲ. ಈ ನಾಯಕತ್ವ ಅಂತೂ ಒಪ್ಕೊಳ್ಳೋದಿಲ್ಲ ಅವ. ಈಶ್ವರಪ್ಪನ ನಾಯಕತ್ವ ಒಪ್ಕೊಂಡು ಹೋಗಿದ್ದ, ಈಶ್ವರಪ್ಪನ ಹೊರಗದನ ಪಕ್ಷದಿಂತ್ರ. ಇವಂಗೆ ಯಾವ ಪಕ್ಷ ಮತ್ತೆ ಹೋಗಂತೇಳಿ ಈಶ್ವರಪ್ಪನಿಂದ. ಮತ್ತೆ ಇಲ್ಲೇನು ಬಂದು ಇವ್ ದೊಡ್ಡ ದೊಡ್ಡ ಜಿತ್ಕೊಂಡು ನಿಂತ್ಕೊಂಡು ಹಾರಾಡ್ತೀವಿ. ನನಗೆ ಲ್ಯಾಟ್ರಿ ಲ್ಯಾಟ್ರಿ ಏನು ನಾನು 2013ರಾಗ ಗೆದ್ದೀನಿ ಲ್ಯಾಟ್ರಿ ಏನು, 2023ರಾಗ ಗೆದ್ದೀನಿ ಇದು ಲ್ಯಾಟ್ರಿ ಏನು? ಆ ಜನರಿಗೆ ಹತ್ತ ಹೋಗ್ಯವ. ನೀನ್ ಏನ್ ಮಾಡಿ ಗೊತ್ತಿಲ್ಲ ನನಗೆ ವೀರೇಶ್ ಉಂಡೋಡಿ. ಈ ಚುನಾವಣೆ ಪೂರ್ವದಲ್ಲಿ ಏನ್ ಮಾಡಿ, ಯಾರ್ಯಾರ ಜೊತೆ ಸಂಬಂಧ ಇಟ್ಕೊಂಡು ಯಾರ್ಯಾರ ಜೊತೆ ಮಾತಾಡಿ ಕೊಡ್ಲೇನು ಇತಿಹಾಸ ಕೊಡ್ಲಿ. ಬಾಯಿ ಐತಿ ಅಂತೇಳಿ ಎತ್ತಾಗರ ಬಿಡಬಾಡ್ರಪ್ಪ. ನಿಮ್ಮ ಅಪ್ಪನಂಗ್ ಬಾಯಿ ನನಗೂ ಐತಿ. ಮಿಸ್ಟರ್ ದೊಡ್ಡನಗೌಡ, ಮಿಸ್ಟರ್ ಕುಣ್ಣಿಗಳ ಅಲ್ಲಿ ಮಾತಾಡಿದವ್ರು ಕೂಳಿ ಕುಣ್ಣಿಗಳು. ಒಂದ್ ದಿವಸ ನೀವು ಬಂಡಿ ಮ್ಯಾಗ ಹತ್ತಿದ್ ನನ್ ಪುಣ್ಯಾತ್ಮ, ನೀನು ಬಂಡಿ ಮ್ಯಾಗ ಒಂದ್ ಪಟಕ ಸಿಗ್ತಾನೆ ಏನು ರೈತ ಅಂತೀವ, ರೈತ ಹೊಲಕ್ಕೆ ಹೋಗ್ಕನಂತ. ಈಗ ಅದ ಗತಿ ಐತಿ, ಮತ್ತೇನೈತಿ? ಹೊಲಕ್ಕೆ ಹೋಗ್ಬಿಟ್ರೆ ಮತ್ತೇನ್ ಗತಿ? ಹಾ ಹಾ ಇಲ್ಲಿ ಬಾರಿ ಗಿಡ ಕಾಯ್ತಿದ್ದೆ ಇಷ್ಟು ದಿವಸ ಹುಳ್ಳಳ್ಳ್ಯಾಗ. ಆ ಬಾರಿ ಗಿಡ ಕಾಯ್ದ್ಬಿಟ್ಟು ಓಡಿಸ್ಯಾರ ಅವರು. ಈಗ ಮತ್ತೆ ಲೆಕ್ಕೆಳಕ್ಕೆ ಹೋಗ್ಬೇಕಲ್ಲ, ಎಲ್ಲಿ ಹೋಗ್ಬೇಕು? ಲೆಕ್ಕೆಳಗೆ ಈಗ ಜಮೀನು ಇರೋದು, ಮತ್ತೆ ಅಲ್ಲೇ ಹೋಗ್ಬೇಕಲ್ಲ ಹೊಲ ನೋಡ್ಕೊಳಕ್. ಮತ್ತೆ ನಾವು ಆ ರೈತರ ಮಕ್ಕಳ ನಾವು, ನಮಗೂ ಹೊಲ ಅದಾವು. ನಾವು ಮಾಡಿದ್ರೆ ಫಾರ್ಮ್ ಹೌಸ್ ಮಾಡಿದ ನೀವು ಫಾರ್ಮ್ ಹೌಸ್ ಮುಂದೆ ಬಂದು ನನ್ನ ಕಾರ್ಯಕರ್ತರು ನಿಂದಿರ್ತಾರೋ ಏನ್ ಬಿಜೆಪಿ ಕಾರ್ಯಕರ್ತರು ನಿಂದಿರ್ತಾರೋ, ಮಂದಿ ಕಾಯಿಸ್ತಾನಿವ ಅಂತೇಳಿ. ನಂದೇನು ವೈಯಕ್ತಿಕ ಮಾತಾಡ್ತೀವ? ನಿನ್ ಮನ್ಯಾಗ ಏನೈತಿ ನೋಡ್ಕೋ ನಿಂದು, ಅದನ್ನ ಬಿಚ್ಚಿಡೋದು ಬೇಡ. ನಾನು ವೈಯಕ್ತಿಕವಾಗಿ ಯಾರ ಮನೆತನಕ್ಕೆ ಮಾತಾಡಕ್ ಹೋಗೋದಿಲ್ಲ, ಮನೆತನಕ್ಕೆ ಮಾತಾಡಬಾರ್ದು, ನಾನು ತಪ್ಪು ನಾನು ಹೇಳ್ತೀನಿ, ನನ್ನ ಮನಸ್ಸು ಹೇಳ್ತೈತೆ ಅದು. ನನ್ನ ಮನೆತನದ ಬಗ್ಗೆ, ನಾನು ಇರೋದ್ ಬಗ್ಗೆ, ನನ್ನ ಫಾರ್ಮ್ ಹೌಸ್ ಬಗ್ಗೆ ಇರೋದು ನಿನ್ಗೇನು ಮಾತಾಡೋದು ಅವಶ್ಯಕತೆ? ನೀನು ಹೋಗಿದ್ ನೀನ್ ಮುದುಗಲ ಬೀಳ್ತೀಯಲ್ಲ ದಿವಸ. ಅಪ್ಪ ಮಗ ಮಕ್ಕಳಿಲ್ಲಿ ಮಂದಿ ಭೇಟಿಯಾಗ್ರಿ, ಮಂದಿ ಸಂಪರ್ಕದಾಗ ಹೋಗ್ರಿ, ರೈತರನ್ನ ಮಾತಾಡಿಸ್ರಿ, ಬಡಬಗ್ಗರಿಗೆ ಹಕ್ಕುಪತ್ರ ಕೊಟ್ಟೀನಿ, ಮನಿ ಕಟ್ಟಕತ್ತೀನಿ, ಹೋಗಿ ನೋಡು. ನೀನು 2018ರಿಂದ ಏನ್ ಮಾಡಿದ್ವಿ? ಹಕ್ಕುಪತ್ರ ಇಟ್ಕೊಂಡು ಒಂದ್ ಮನಿ ಕಟ್ಟಲಿಲ್ಲ ತಾಲೂಕ್ನ್ಯಾಗ ಬಡ್ರಿಗೆ. ಇಡೀ ತಾಲೂಕ್ನ್ಯಾಗ ಈಗ 3,500 ಮನಿ ಕಟ್ಟಾಕತ್ತೀನಿ. 3,500 ಇಳಕಲ್ಲು, ಹುಣಗುಂದ್, ಗ್ರಾಮೀಣ ಒಳಗೊಂಡು. ಇದು ಆಡಳಿತ. ಒಂದರ ಬೆಂಬಲ ಬೆಲೆ ಕೊಟ್ರ ರೈತರಿಗೆ ಇವರು? ಇವ್ರ ಸರ್ಕಾರ ಇತ್ತಲ್ಲ 18ರಿಂದ 23ರವರೆಗೆ, ಅದು ನಿಚ್ಚಳ ಬಹುಮತ ಸರ್ಕಾರ ಅಲ್ಲ ಬಿಜೆಪಿ. ಈ ರಾಜ್ಯದಾಗ ಎಂದೆಂದೂ ಅವರು ನಿಚ್ಚಳ ಬಹುಮತ ಹೊಂದುವುದೇ ಇಲ್ಲ. ಭವಿಷ್ಯ ಬರೆದು ಬಿಟ್ಟು ನಾನು 20 ಇದು ಏನು ಇನ್ಬಾಗ್ಲಿಂತ್ರ ಆದಂತ ಯಡಿಯೂರಪ್ಪ, ಬೊಮ್ಮಾಯಿ ಏನ ಇನ್ನ 28ಕ್ಕೆ ಬರುತ್ತೆ, 33ರ ಮಠ ಈ ರಾಜ್ಯದಲ್ಲಿ ನಾನು ಗ್ಯಾರಂಟಿ ಕೊಡ್ತೀನಿ, ಭಾರತೀಯ ಜನತಾ ಪಕ್ಷ ಇಲ್ಲಿ ನೇರವಾಗಿ ವಿಧಾನಸೌಧ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಮತ್ತೆ ಕುತಂತ್ರ ರಾಜಕಾರಣ ಮಾಡ್ಬೇಕು. ED, CBI ಐತಲ್ಲ, ಹೈಕಮಾಂಡ್ ಡಬಲ್ ಇಂಜನ್ ಮಾಡಿದ್ದೇನು? ED, CBI ಬರ್ರಿ, ED, CBI ದಮ್ ಇದ್ರ ಕರ್ಕೊಂಬರ್ರಿ ನನ್ನ ಮನೆಗೆ, ತೋರಿಸ್ತೀನಿ. ಯಾರು ಭ್ರಷ್ಟಾಚಾರ ಮಾಡ್ರಿ ಇವ್ನ ಮನೆ ರೆಡಿ ಮಾಡಂತೀವಿ ಫಸ್ಟ್. ಇವ ಎಷ್ಟು ಭ್ರಷ್ಟಾಚಾರ ಮಾಡಿ ದುಡ್ಡು ಎಷ್ಟೆಷ್ಟು ಮಾಡ್ಯಾನ, ಎಷ್ಟೆಷ್ಟು ಉಸ್ಕಿನ ಪಾಯಿಂಟ್ನ್ಯಾಗ ಎಷ್ಟೆಷ್ಟು ಪರ್ಸೆಂಟ್ ಇಟ್ಟು, ಅವನ ಮಗ ಕಂಟಿ ಸರ್ಕಲ್ನ್ಯಾಗ ಯಾರ ಅಂಗಡಿಯಾಗ ವಸೂಲು ಮಾಡ್ತಿದ್ದ, ಮತ್ತು APMCಯಾಗ ಯಾರ ಅಂಗಡಿಯಾಗ ಇವರು ದುಡ್ಡು ಇಸ್ಕೊಂತಿದ್ರು, ಅದು ಹೋಗಿ ದೊಡ್ಡ ಮನೆಗೆ ಹೋಗ್ತಿತ್ತು. ಕೊಡ್ತೀನಿ. ಎಷ್ಟು ಭ್ರಷ್ಟಾಚಾರ ಮಾಡಿ, ಎಷ್ಟು ಆಸ್ತಿ ಹಿಡಿದಿ, ಎಷ್ಟು ಕ್ವಾರಿ ಹಿಡಿದಿ, ನೀ ಏನು ಗೊತ್ತಿಲ್ಲ ನನಗೆ. ಎಲ್ಲಿದ್ ಬಂತ ನಿನಗೆ? ನೀ ಬಾರಿ ಗಿಡ ಕಾಯಕ್ ಬಂದವ ನಮ್ಮ ತಾಲೂಕಕ್ಕ. ನೀನ್ ಇವತ್ತು ಇಷ್ಟೆಲ್ಲ ಮಾಡ್ಬೇಕಂದ್ರೆ ಕಾರಣ ಏನು? ದಮ್ ಐತಂತ, ನಾನು ಇದ್ದೀನಿ ಅಂತ. ಇಷ್ಟು ದಿವಸ ಮಕ್ಕೊಂಡಿದ್ದೇನೆ ಹಂಗಾರ, ಸತ್ತಿದ್ದೇನೆ? ಇಷ್ಟು ದಿವಸ ಜನ ನೀನು ಅದಿ ಅಂತ ಗೊತ್ತಿದ್ದಿಲ್ಲ, ನಾನಿದ್ದೀನಿ ನಿಮ್ಮ ಜೊತೆಗೆ ಅಂತ. ಮತ್ತು ಅದರ ವೀರಾವೇಶ, ಯಾವ ವಯಸ್ಸು, ನಾನಿದ್ದೀನಿ ಅಂತ, ಅಂಜಬಾಡ್ರಿ ಅಂತ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ. ನಾವು ಪಕ್ಷ ಭೇದ ಮರೆತು ಒಬ್ಬ ಶಾಸಕನಾಗಿ ನನ್ನ ಕರ್ತವ್ಯ ಅದು, ಒಬ್ಬ ಶಾಸಕನ ಕರ್ತವ್ಯ. ಒಬ್ಬ ಶಾಸಕನಾದವನು, ಜನಪ್ರತಿನಿಧಿ ಆದವನು ಪಕ್ಷ ಭೇದ ಮಾಡಬಾರ್ದು. ನೀನು ಚುನಾಯಿತ ಆದ್ಮೇಲೆ ನೀವು ಒಂದು ಪಕ್ಷದಿಂದ ಗೆದ್ದಿರ್ಬೋದು, ಆದ್ರೆ ಪಕ್ಷ ಭೇದ ನಾನು ಮಾಡಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದವ್ರು ಸಾಕಷ್ಟು ಜನ ಬರ್ತಾರೆ ನನ್ನ ಮನೆಗೆ, ಬಂದಾರ, ನನ್ನ ಸಂಪರ್ಕದಾಗ ಅದಾರ. ಇವಾಗೇನು ಗೊತ್ತೈತಿ? ಒಬ್ರು ಸಂಪರ್ಕದಾಗ ಇವ ಇಲ್ಲ, ನಾನದೀನಿ ಅವ್ರ ಪಾರ್ಟಿಯವ್ರ ಸಂಪರ್ಕದಾಗ. ಪಾಪ ಬಂದು ಕೆಲಸ ಮಾಡ್ಕೊಂಡು ಹೋಗ್ತಾವು. ಬಂದಾಗ ನನ್ನ ಕರ್ತವ್ಯ, ನಾ ಜನಪ್ರತಿನಿಧಿ ಶಾಸಕ, ನನ್ನ ಕರ್ತವ್ಯ ಮಾಡಿದ್ದೀನಿ. ನಿನ್ನಂಗ ದ್ವೇಷದ ರಾಜಕೀಯ ಮಾಡಿ ಕೇಸ್ ಹಾಕ್ಸಕತ್ತಾರ ಅಂತ, ಅಟ್ರಾಸಿಟಿ ಕೇಸ್. ಅಲ್ಲಿ ಹೋದ ಕಂಟಿ ಸರ್ಕಲ್ನಾಗ ನಾವು ಸರ್ವಧರ್ಮ ಸಮ್ಮೇಳನ ಮಾಡಬೇಕು ಅಂತೇಳಿ ಎಲ್ಲಾ ಗುರುಗಳನ್ನ, ಸಮುದಾಯದ ಗುರುಗಳನ್ನ ಕರೆದಾಗ ನನ್ನ ಕೊಟ್ಟಂತ ಪರ್ಮಿಷನ್ ಅನ್ನು ರದ್ದು ಮಾಡಿಸಿದಲ್ಲಪ್ಪ ತಹಸೀಲ್ದಾರ್ ಕಡೆ ಕೊಟ್ಟು ಒಬ್ಬ ತಲಾಟಿ ಕಡೆ ನನ್ನ ಮ್ಯಾಗ ಕೇಸ್ ಮಾಡಿಸಿದಲ್ಲಪ್ಪ, ಇದು ಕೇಸ್ ಅಲ್ಲ. ನನ್ನ ಮ್ಯಾಗ 9 ಕೇಸ್ ಮಾಡಿದ್ರಲ್ಲಪ್ಪ, ಇದು ಕೇಸ್ ಅಲ್ಲ. ಮತ್ತೆ ಈಗ ಅಟ್ರಾಸಿಟಿ ಮಾಡಕತ್ತಾನ ಇವನು. ಏನಂತಂದ್ರೆ ಅಟ್ರಾಸಿಟಿ. ಬರೇ ಕೇಸ್ ಗೀಸ್ ಮಾಡಿ ನಾನು ಯಾರಿಗೂ ಹೆದರಿಸುವಂತ ಮನುಷ್ಯ ಅಲ್ಲ. ನೇರ ನೇರ ಡೈರೆಕ್ಟ್ 1 to 1. ನಿನ್ನ ಮುಖ ತಾಕತ್ತು ದಮ್ಮು ಇದ್ರ 1 to 1 ಕ್ರೀಡಾಂಗಣಕ್ಕೆ ಬಂದು ವೀರಮಣಿ ಕ್ರೀಡಾಂಗಣ ನಿಂದಿರ್ತೀನಿ. ಬಾ, ನಿನ್ನ ಶಕ್ತಿ ಪ್ರದರ್ಶನ ಎಷ್ಟೈತಿ ತಾಲೂಕ್ನ್ಯಾಗ ತೋರ್ಸು, ನಾನು ತೋರಿಸ್ತೀನಿ ನಿನ್ ಗಣ ಮಗನ. ಎಲ್ಲೋ ಬಗಲಾಗಿಂತ ಸೀರೆ ಇಟ್ಕೊಂಡು ಬಂದು ಇಲ್ಲಿ ನನ್ನ ತಾಲೂಕ್ನ್ಯಾಗ ನನಗ ದಮ್ ಕೊಟ್ರ ಕೇಳ್ತೀನಿ ಅಂತ ತಿಳ್ಕೊಂಡಿಯಾ? ಏನು ಒಂದು ಪ್ರತಿಭಟನೆ ಮಾಡಿ ರೈತರಿಗೋಸ್ಕರದ ಹೆಸರಿನ್ಯಾಗ ನಾನು ಹಲಕಟ್ಟ ಬೇಯಕ್ 4 ಮಂದಿ ಕುಣ್ಣಿಗಳನ್ನ ಬಿಟ್ಟು ಬೇಯಿಸಿದ್ರ ಬಗ್ತಾನ ಅಂತ ತಿಳ್ಕೊಂಡು ನಿಮ್ಮ ಅಪ್ಪ ಆಣೆಗೂ ಬಗ್ಗಾಗಿಲ್ಲ.
ಇನ್ನು ಇದು ಈ ಕಪ್ಪಕ್ಕೆ ಹೋಗುತ್ತೆ ಮತ್ತೆ ಮಾತಾಡಿದ್ರೆ ಅಷ್ಟ. ಗೌರವದಿಂದ ಹೇಳ್ತಾ ಇದ್ದೀನಿ, ಗೌರವದಿಂದ ಇರಕ್ಕಲಿ. ಗೌರವ ಕೊಟ್ಟು ಗೌರವ ತಗೋ. ಬಾಯ್ ಬಿಟ್ಟು ನಾನು ಹೇಳ್ಬಿಟ್ಟಿನಿ, ಈ ಸಾರಿ ಬೇರೆನೇ ಮಾಡು, ಬೇರೆನೇ ಆಗಲ್ಲ. ಯಾವ ಕುಣ್ಣಿಗಳು ಮಾತಾಡೋರು ನನಗೆ ಗೊತ್ತೈತಿ. ಈ ಕುಣ್ಣಿಗಳು ಹುಷಾರಾಗಿರ್ರಿ, ನೀವು ಎಚ್ಚರದಿಂದ ಇರ್ರಿ. ನಾವು ಯಾರ ತಂಟೆಗೂ ಹೋಗೋರಲ್ಲ. ನಮ್ಮ ತಂಟೆಗೆ ಬಂದ್ರೆ ಬಿಟ್ರೆ ಬೆಟ್ರೆ ಅವ್ರ ಅಪ್ರಾಣಿ ಆಗಿತ್ತು ನಾನು. ಇದು ನನ್ನ ಮನಸ್ಥಿತಿ. ಅದಕ್ಕೆ ಮಾಧ್ಯಮದವ್ರಿಗೆ ವಿನಂತಿ ಮಾಡ್ಕೋತೀನಿ, ಯಾರನ್ನೋ ಓಲೈಸಿ ಯಾರನ್ನೋ ಹೊಗಳಿಕೆ ಪಡೆಯೋದಕ್ಕೆ ನಿಮಗೆ ಪ್ರೀತಿ ವಿಶ್ವಾಸ ಇದ್ರೆ ಅವ್ರ ಮನೆಗೆ ಹೋಗಿ ಊಟ ಮಾಡಿ ಬರ್ರಿ. ಆದ್ರೆ ನಿಮ್ಮ ಉದ್ಯೋಗ, ನಿಮ್ಮ ಏನು ಏನ್ ಹೇಳ್ತಾರ್ರಿ, ನಿಮ್ಮ ಪ್ರೊಫೆಷನ್, ವೃತ್ತಿಯಲ್ಲಿ, ನನ್ನ ವೃತ್ತಿಯಲ್ಲಿ ನಾನು ಮೋಸ ಮಾಡಬಾರ್ದು, ನಿಮ್ಮ ವೃತ್ತಿಯಲ್ಲಿ ನೀವು ಮೋಸ ಮಾಡಬಾರ್ದು. ನನ್ನ ವಿನಂತಿ. ಧನ್ಯವಾದಗಳು.